ಕಟ್ಟಕಡೆಯ ಮರವನ್ನು ಕಡೆದು ಉರುಳಿಸಿದ ನಂತರ ಮಾತ್ರ, ಕಟ್ಟಕಡೆಯ ನದಿಯನ್ನು ವಿಷಮಯವಾಗಿಸಿದ ನಂತರ ಮಾತ್ರ, ಕಟ್ಟಕಡೆಯ ಮೀನನ್ನು ಹಿಡಿದ ನಂತರ ಮಾತ್ರ ನಿಮಗೆ ತಿಳಿದೀತು, ನಿಮಗೆ ತಿಳಿದೀತು ಹಣವನ್ನು ತಿನ್ನಲು ಬರುವುದಿಲ್ಲ ಎಂದು. ಹಣಕ್ಕೆ ಸಲುವಾಗಿ ಎಲ್ಲವನ್ನೂ ನಾಶ ಮಾಡಿದ್ರೆ ನಾವು ಹಣದಿಂದ ಬದುಕಲಿಕ್ಕಾಗೋದಿಲ್ಲ, ರೂಪಾಯಿಯನ್ನು ತಿನ್ನಲಿಕ್ಕಾಗೋದಿಲ್ಲ. ಪರಿಸರ ನಮಗೆಲ್ಲರೂ ಕೂಡ ಮುಖ್ಯ ಆಗ್ತದೆ. ಈಗ ನಮ್ಮ ಟೆಕ್ನಾಲಜಿ ಎಲ್ಲವೂ ಕೂಡ ಮುಂದುವರೆದಾಗೇನೂ ಕೂಡ ಮಾಲಿನ್ಯಗಳು ನಮಗೆ ಗೊತ್ತಿಲ್ಲದೆ ಇರದ ಹೊಸ ಹೊಸ ಮಾಲಿನ್ಯಗಳೆಲ್ಲವೂ ಕೂಡ ಸೇರ್ತಾ ಇರೋದು ನಮಗೆ ಗೊತ್ತಿದೆ. ವಾಯು ಮಾಲಿನ್ಯ ಆಗಿರ್ಬೋದು, ಜಲ ಮಾಲಿ ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಸಾಗರ ಮಾಲಿನ್ಯ, ಶಬ್ದ ಮಾಲಿನ್ಯ, ಶಾಖ ಮಾಲಿನ್ಯ, ಮತ್ತು ಘನತ್ಯಾಜ್ಯಗಳಿಂದ ಆಗುವಂಥ ಮಾಲಿನ್ಯಗಳು, ಅಣುವಿಕಿರಣಗಳಿಂದ ಆಗ್ತಕ್ಕಂಥದ್ದು, ಬೆಳಕಿನ ಮಾಲಿನ್ಯ. ನಮಗೆ ಈಗ ಒಂದು ಎರಡು ವರ್ಷದ ಹಿಂದೆ ನಮಗೇನು ಇದ್ಯಾವುದು ಬೆಳಕಿನ ಮಾಲಿನ್ಯ ಅಂದರೆ ಯಾವುದಪ್ಪ ಅನ್ನುವಂಥದ್ದು ನಮ್ಮಂಥವ್ರಿಗೆ ಆಗ್ತು. ನಮ್ಮ ಮೈಸೂರಿನ ದಸರಾದ ಸಂದರ್ಭದಲ್ಲಿ ಹಾಕುವಂಥ ಏನು ಇಡೀ ಅರಮನೆಯನ್ನು ಮತ್ತು ಅಂಗಡಿ ಮುಂಗಟ್ಟುಗಳು ಅಥವಾ ಬೀದಿಗಳನ್ನು ಅಲಂಕರಿಸುವಂಥದ್ದು, ಮತ್ತು ಇಡೀ ಮರಗಳಿಗೆ ಈ ಥರ ಬಲ್ಬ್ಗಳನ್ನು ಹಾಕಿ ಬೆಳಕಿನ ಮಾಲಿನ್ಯವನ್ನು ಮಾಡಿ ಅದರಿಂದ ಪರಿಸರಕ್ಕೆ ತೊಂದರೆ ಆಗುವಂಥ, ಅಲ್ಲಿರ್ತಕ್ಕಂಥ ಪಕ್ಷಿಗಳೇ ತೊಂದರೆ ಆಗಿರುವ ಇವೆಲ್ಲವೂ ಕೂಡ ನಾವು ನೋಡಿದ್ದೀವಿ. ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಸಲುವಾಗಿ ಅನೇಕ ಸ್ವಾತಂತ್ರ್ಯ ಪೂರ್ವದಿಂದ ಸ್ವಾತಂತ್ರ್ಯ ನಂತರ ಅನೇಕ ರೀತಿಯಾದಂಥ ಸಾಮಾಜಿಕವಾದಂಥ ಕಾನೂನುಗಳನ್ನು ಸರ್ಕಾರ ತಂದಿದೆ. ಅದೇ ರೀತಿ ನಮ್ಮ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಾಗೂ ಕೂಡ ಅನೇಕ ಕಾನೂನುಗಳೆಲ್ಲವೂ ಕೂಡ ಇದೆ. ಅಂದರೆ ಎಲ್ಲನೂ ಬ್ಯಾನ್, ಪ್ಲಾಸ್ಟಿಕ್ಕನ್ನು, ಏಕಬಳಕೆಯ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಬೇಕು, ಅದಕ್ಕೆಲ್ಲ ಕಾನೂನುಗಳಿದೆ, ಶಿಕ್ಷೆಗಳಿದೆ. ಆದರೆ ಅವು ಯಾವೂ ಕೂಡ ಸರಿಯಾಗಿ ಜಾರಿ ಆಗ್ತಾ ಇಲ್ಲ. ಅದರಲ್ಲೂ ಕೂಡ ವಿದ್ಯಾವಂತರಾಗಿರ್ತಕ್ಕಂಥವ್ರು, ಅಧಿಕಾರದಲ್ಲಿರ್ತಕ್ಕಂಥವರೆಲ್ಲ ಮಾತಾಡ್ತಾರೆ. ನಂತರ ಅವರು ಪುನಃ ಅಂಗಡಿಯಿಂದ, ಮಾರ್ಕೆಟ್ನಿಂದ ತರಕಾರಿ, ಹಾಲು ಎಲ್ಲವನ್ನೂ ಕೂಡ ತರುವಂಥದ್ದು ಪ್ರತಿನಿತ್ಯ ಬೇರೆ ಬೇರೆ ಪ್ಲಾಸ್ಟಿಕ್ ಕವರ್ಗಳು ತರ್ತಾರೆ, ಮರುಬಳಕೆಯನ್ನು ಮಾಡ್ತಾ ಇಲ್ಲ. ಇವೆಲ್ಲವೂ ಕೂಡ ನಮ್ಗೆ ಗೊತ್ತಿರುವಂಥದ್ದೇ. ಹಾಗಾಗಿ ಮಾತಾಡೋದ್ರ ಪ್ರಯೋಜನ ಆಗೋದಿಲ್ಲ, ನಮ್ಮಿಂದಲೇ ಇವೆಲ್ಲವೂ ಕೂಡ ಪ್ರಾರಂಭ ಆಗಬೇಕು. ಸಮಯದ ಅಭಾವ ಇರೋದ್ರಿಂದ ನಾನು ಅಮೇರಿಕಾದ ರೆಡ್ ಇಂಡಿಯನ್ನರ ಒಂದು ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಅಮೇರಿಕಾ ನಿಮಗೆ ಗೊತ್ತಿದೆ, ಇಡೀ ಪ್ರಪಂಚದ ಎಲ್ಲ ದೇಶದ ಎಲ್ಲ ಧರ್ಮದ ಜನರು ಅಮೇರಿಕಾದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಿ ಮೂಲ ನಿವಾಸಿಗಳು ರೆಡ್ ಇಂಡಿಯನ್ನರಿದ್ದರು. ಮತ್ತು ಡೆವಲಪ್ಮೆಂಟ್ನ ಹೆಸರಿನಲ್ಲಿ ಇಡೀ ಅಮೇರಿಕವನ್ನು ಬೇರೆ ಬೇರೆ ರೀತಿಯಾಗಿ ಅದನ್ನು ನಾನು ಬೆಳವಣಿಗೆ ಮಾಡ್ತಾ ಇದ್ದೀವಿ ಅಥವಾ ಅಭಿವೃದ್ಧಿಯ ಹೆಸರಿನಲ್ಲಿ ಎಲ್ಲ ಪರಿಸರವನ್ನು ಸಂಪೂರ್ಣವಾಗಿ ನಾಶ ಮಾಡಲಾಯಿತು. ಆ ಸಂದರ್ಭದಲ್ಲಿ ಆ ರೆಡ್ ಇಂಡಿಯನ್ನರ ಒಂದು ವ್ಯಥೆ ಏನು ಮಾತು ಅಂತಂದರೆ, ಕಟ್ಟ ಕಡೆಯ ಮರವನ್ನು ಕಡೆದು ಉರುಳಿಸಿದ ನಂತರ ಮಾತ್ರ. ಮರ ಕಡಿಲಿಕ್ಕೆ ಅನೇಕ ಶೂರರು ಇಲ್ಲೂ ಕೂಡ ಇದ್ದಾರೆ. ಮರ ಬೆಳೆಸೋದು ಎಷ್ಟು ಕಷ್ಟ ಅನ್ನೋದು ನಿಮಗೆ ಗೊತ್ತಿದೆ. ಹಾಗಾಗಿ ಒಬ್ಬ ಫಾರೆಸ್ಟಿನ ಅಧಿಕಾರಿ ನೀವು ಕೇಳಿದವ್ರಿಗೆಲ್ಲ ಅವನು ಸಸಿಗಳನ್ನು ಕೊಡೋದೇ ಇಲ್ಲ. ಆಮೇಲೆ ಯಾರು ನಿಜವಾಗ್ಲೂ ಕೂಡ ಸಂರಕ್ಷಣೆ ಮಾಡ್ತಾರೆ, ಗಿಡ ನೆಡ್ತಾರೆ, ಕಾಲೇಜಿನ ಆವರಣಗಳಲ್ಲಿ ಅಥವಾ ಬೇರೆ ಕಡೆ ಕಚೇರಿಗಳಲ್ಲಿ ಪ್ರತಿ ವರ್ಷ ಅದೇ ಗುಂಡಿನಲ್ಲಿ ವನಮಹೋತ್ಸವವನ್ನು ಆಚರಣೆ ಮಾಡೋದನ್ನು ನಾವು ನೋಡಿದ್ದೀವಿ. ನೀವು ಕಾಲೇಜ್ ಡೇಸಲ್ಲಿ ನೋಡಿ, ಅಲ್ಲಿ ಏನೋ ಒಂದು ಫೋಟೋ ತೆಗೆಸ್ತಾರೆ, ಅದೇ ಗುಂಡಿನಲ್ಲಿ ಪುನಃ ಪ್ರತಿ ವರ್ಷ ಮಾಡ್ತಾ ಇರ್ತಾರೆ, ಆ ಥರದ್ದು ಇರ್ತದೆ. ಹಾಗಾಗಿ ಕಟ್ಟ ಕಡೆಯ ಮರವನ್ನು ಕಡೆದು ಉರುಳಿಸಿದ ನಂತರ ಮಾತ್ರ ಎಲ್ಲ ಮರಗಳನ್ನು ಕಡ್ಕೊಂಬಂದಿರುವಂಥದ್ದು. ಕಟ್ಟ ಕಡೆಯ ನದಿಯನ್ನು ವಿಷಮಯವಾಗಿಸಿದ ನಂತರ ಮಾತ್ರ ಎಲ್ಲ ಕೆರೆ ಕಟ್ಟೆಗಳು, ನದಿಗಳು ಎಲ್ಲವೂ ಕೂಡ ವಿಷಮಯ ಆಗಿರುವಂಥದ್ದು. ಗಂಗಾ ನದಿ ನಾವು ನೋಡಿರಲಿಲ್ಲ, ನಾವು ಅಬ್ರಹಾಂ ಕೋವೂರ್ನ ಆ ಲೇಖನಗಳನ್ನು ಅವುಗಳನ್ನು ಓದ್ಕೊಂಡಿದ್ವು. ಈಗ ಟಿ ವಿ ಚಾನಲ್ಗಳ ಮೂಲಕ ನಾವು ಅದನ್ನು ನೋಡ್ತಾ ಇದ್ದೀವಿ. ಅದಕ್ಕೆ ಸಲುವಾಗಿ ಭಾರತ ಸರ್ಕಾರ, ಅದರಲ್ಲೂ ಮೋದಿಯವರು ಎಷ್ಟು ಸಾವಿರ ಕೋಟಿಗಳನ್ನು ಅದಕ್ಕೆ ಸುರಿತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಇವತ್ತಿಗೂ ಕೂಡ ಅದೇನು ಸುದ್ದಿ ಆಗಿಲ್ಲ. ಹಾಗಾಗಿ ಎಲ್ಲ ಕೈಗಾರಿಕೆಗಳ ಎಲ್ಲ ತ್ಯಾಜ್ಯಗಳೆಲ್ಲವೂ ಕೂಡ ಕಾಲು ಹಾಕ್ಲಿಕ್ಕೂ ಆಗಲ್ರಿ. ಗಂಗಾ ನದಿಯಲ್ಲಿ ಸಾಯೋರ್ಗೆ ನೀರು ಬಿಡಬೇಕು, ಗಂಗಾಜಲ ತನ್ನಿ ಅಂತ ಹೇಳ್ತಾರೆ. ನಾನು ನಮ್ಮ ಅಧ್ಯಾಪಕರ ಜೊತೆಯಲ್ಲಿ ನಾನು ಕಾಶಿಗೆ ಹೋಗಿದ್ದೆ. ನಾನು ಕೆಳಗಡೆ ಇಳಿಲಿಕ್ಕೆ ನನಗೆ ಇಷ್ಟ ಆಗಲಿಲ್ಲ, ಅಷ್ಟು ಬಗ್ಗಡವಾಗಿರ್ತಕ್ಕಂಥ ನದಿ ಅದು. ಅದನ್ನು ನಾವೆಲ್ಲವೂ ಕೂಡ ನಮ್ಮ ಊರಿನ ಚರಂಡಿ ನೀರು, ಕಾರ್ಖಾನೆ ನೀರು ಎಲ್ಲವೂ ಕೂಡ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಹಳ್ಳಗಳಿಗೆ, ಊರ ಪಕ್ಕದಲ್ಲಿರ್ತಕ್ಕಂಥ ಹಳ್ಳಗಳಿಗೆ, ಕೆರೆಗಳಿಗೆಲ್ಲ ಬಿಟ್ಟಿದ್ದೀವಿ. ಹಾಗಾಗಿ ಎಲ್ಲವನ್ನೂ ಕೂಡ ವಿಷಮಯ ಮಾಡಿದ್ದೀವಿ. ಕಟ್ಟ ಕಡೆಯ ಮೀನನ್ನು ಹಿಡಿದ ನಂತರ ಮಾತ್ರ ನಮ್ಮೂರಿನ ನಿಮ್ಮೂರಿನ ಕೆರೆ ಕಟ್ಟೆಗಳಲ್ಲಿ, ಹಳ್ಳಗಳಲ್ಲಿ ಇರ್ತಕ್ಕಂಥ ಮೀನುಗಳನ್ನು ಸಮುದ್ರದಲ್ಲಿ ಇಂಥ ತಿಂಗಳುಗಳಲ್ಲಿ ಮೀನನ್ನು ಹಿಡಿಬಾರ್ದು ಅಂತಿದೆ. ಏಕೆಂದರೆ ಪ ಸಂತಾನ ಅಭಿವೃದ್ಧಿ ಆಗಬೇಕಾಗಿದೆ, ಮುಂದಿನ ಜಂಗ ಜನಾಂಗಕ್ಕೆ ನಮಗೆ ಆಹಾರ ಬೇಕಾಗಿದೆ. ಇವತ್ತು ಪ್ರತಿನಿತ್ಯ ಆ ಸಮುದ್ರದ ಏನು ಜಲಚರಗಳಿಂದ ಅಥವಾ ಮೀನುಗಳಿಂದಾಗಿ ನಾವು ಕೋಟ್ಯಾಂತರ ಆಹಾರ ಟನ್ಗಳನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಹಾಗಾಗಿ ನಾವು ಪುನಃ ಅದನ್ನು ನಮ್ಮ ಕೆರೆ ಕಟ್ಟೆಗಳಲ್ಲಿ, ಹಳ್ಳಗಳಲ್ಲಿ ನಮ್ಗೆ ಆಹಾರ ಬೇಕು ಅಂದರೆ ನಾವು ಅದನ್ನು ಬಿಡಬೇಕಲ್ವ. ಎಲ್ಲ ಮೀನನ್ನು ಒಂದನ್ನು ಬಿಡದೇ ಇಟ್ಬಿಟ್ರೆ ಮುಂದಿನ ಸಾರಿಗೆ ನಮಗೆ ಇಲ್ಲಿ ಮೀನೇ ಸಿಗೋದಿಲ್ಲ. ಹಾಗಾಗಿ ಕಟ್ಟ ಕಡೆಯ ಮೀನನ್ನು ಹಿಡಿದ ನಂತರ ಮಾತ್ರ ನಿಮಗೆ ತಿಳಿದೀತು, ನಿಮಗೆ ತಿಳಿದೀತು ಹಣವನ್ನು ತಿನ್ನಲು ಬರುವುದಿಲ್ಲ ಎಂದು. ಹಣಕ್ಕೆ ಸಲುವಾಗಿ ಎಲ್ಲವನ್ನೂ ನಾಶ ಮಾಡಿದ್ರೆ ನಾವು ಹಣದಿಂದ ಬದುಕಲಿಕ್ಕಾಗೋದಿಲ್ಲ, ರೂಪಾಯಿನ ತಿನ್ನಲಿಕ್ಕಾಗೋದಿಲ್ಲ. ಪರಿಸರ ನಮಗೆಲ್ಲರೂ ಕೂಡ ಮುಖ್ಯ ಆಗ್ತದೆ. ಹಾಗಾಗಿ ಪರಿಸರದ ಉಳಿಕೆಯಲ್ಲಿ, ಅದನ್ನು ಸಂರಕ್ಷಣೆಯಲ್ಲಿ ನಮ್ಮ ನಿಮ್ಮೆಲ್ಲರ ಪಾತ್ರ ಸಣ್ಣದಾದರೂ ಪರವಾಗಿಲ್ಲ, ಇರಲಿ ಅಂತೇಳಿ ನಿಮ್ಮನ್ನು ಕೇಳ್ಕೊಳ್ತೀನಿ. ನಮಸ್ಕಾರ.